ಹಾಯ್ ಫ್ರೆಂಡ್ಸ್, ನಮಸ್ತೆ. Nayana Anil Gowda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಮಳ್ಳೆ ಹುಳ್ಳಿಕಾಳು ಸಾಂಬಾರನ್ನ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೇನೆ. ನಾನು ಮಳ್ಳೆ ಹುಳ್ಳಿಕಾಳು ಸಾಂಬಾರು ಮಾಡೋದಕ್ಕೆ ಮೊದಲು ಮಳ್ಳೆ ಹುಳ್ಳಿಕಾಳು ಕಟ್ಕೋಬೇಕು. ಅದನ್ನು ನಾನು ಶಾರ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ಯಾವ ಥರ ಅಂತ. ಅದು ಬೇಕಾದ್ರೆ ಈಗಲೂ ಫುಲ್ ವೀಡಿಯೋದಲ್ಲಿ ನಾನು ಯಾವ ಥರ ಕಟ್ಟೋದು ಅಂತಲೂ ತೋರಿಸ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ. ಮಳ್ಳೆ ಹುಳ್ಳಿಕಾಳು ಸಾಂಬಾರಿಗೆ ಬೇಕಾಗಿರುವ ಪದಾರ್ಥಗಳು: ಮೊದಲು ಮಳ್ಳೆ ಹುಳ್ಳಿಕಾಳು ಕಟ್ಕೋಬೇಕು. ಅದಕ್ಕೆ ಏನೇನು ಕಾಳು ಬೇಕು ಅಂದರೆ ತಡ್ನಿಕಾಳು, ಹುಳ್ಳಿಕಾಳು, ಬಟಾಣಿ, ಹೆಸ್ರು ಕಾಳು, ಕಡಲೆಕಾಳು. ಎಲ್ಲ ಥರದ ಕಾಳುಗಳನ್ನು ಒಂದು ಪಾತ್ರೆಗೆ ಹಾಕಿ ನೆನೆಯೋಕ್ಕಿಡಬೇಕು. ಬಟಾಣಿ, ಹುಳ್ಳಿಕಾಳು, ತಡ್ನಿಕಾಳು. ನಾನು ಹುಳ್ಳಿಕಾಳು ಇಲ್ಲಿ ಜಾಸ್ತಿ ತಗೋತೀನಿ. ಕಡಲೆಕಾಳು, ಹೆಸ್ರು ಕಾಳು. ನೀರು ಹಾಕಿ ನೆನೆಯೋಕ್ಕಿಡಬೇಕು. ಇದು ಒಂದು ಹನ್ನೆರಡು ಅವರ್ ನೆನಿಬೇಕು. ಹನ್ನೆರಡು ಅವರ್ ಆದಮೇಲೆ ನೋಡಿ ಚೆನ್ನಾಗೇ ಉಂತೈತೆ. ಅದು ಹನ್ನೆರಡು ಅವರ್ ಆದಮೇಲೆ ಕಾಳುಗಳು ನೋಡಿ ಚೆನ್ನಾಗಿ ಉಂತೈತೆ. ಇದನ್ನು ನೆಕ್ಸ್ಟು ಚೆನ್ನಾಗಿ ತೊಳಿಬೇಕು ಇದನ್ನು. ಇಲ್ಲಾಂದರೆ ಒಂದು ನಾಲ್ಕೈದು ಸಲನಾದ್ರು ನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಬೇಕು ನೀವು. ಒಂದು ನಾಲ್ಕೈದು ಸಲನಾದ್ರು ತೊಳ್ಕೊಳ್ಳಿ ಚೆನ್ನಾಗಿ ನೀಟಾಗಿ. ನಾಲ್ಕೈದು ಸಲ ತೊಳೆದ್ಬಿಟ್ಟು ನೆಕ್ಸ್ಟು ಸೋರಕ್ಕಿಡಬೇಕು. ಅದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಸೋರಕ್ಕೆ ಇಟ್ಬಿಡಿ. ಇಟ್ಟಾದಮೇಲೆ ನೀವು ಮೊಳಕೆ ಕಟ್ಟೋದಕ್ಕೆ ಬೇಕಾದ್ರೆ ಬಟ್ಟೆಗಾದರೂ ಕಟ್ಕೋಬೋದು, ಇಲ್ಲಾಂದರೆ ಈ ಜಾಲರಿ ಸೋಸೋ ಜಾಲರಿ ಬರುತ್ತಲ್ಲ ಅದಕ್ಕೆ ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚು ಅದ್ರ ಮೇಲೆ ಒಂದು ಕಲ್ಲಾರು ಇಡ್ಬೋದು. ಒಂದು ದಿವಸ ಇಡಬೇಕು. ಮೊಳಕೆ ಬರಬೇಕು ಅಂದರೆ ಒಂದು ದಿವಸ ಆಗಿರಬೇಕು. ನಾನು ಒಂದು ದಿವಸ ಆದಮೇಲೆ ತೆಗೆದು ನೋಡಿರೋದು. ನೋಡಿ ಮೊಳಕೆ ಎಷ್ಟು ಚೆನ್ನಾಗಿ ಬಂದೈತೆ. ಮೊಳಕೆ ಕಾಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇದು. ಒಂದು ಸಲ ಮೊಳಕೆ ಕಾಳು ಕಟ್ಕೊಂಡ್ರೆ ನೀವು ಒಂದು ಎರಡು ಸಲನಾರ ಸಾಂಬಾರು ಮಾಡ್ಕೋಬೋದು, ಇಲ್ಲ ಉಪ್ಪು ಸಾಂಬಾರಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಮಳ್ಳೆ ಹುಳಿಕಾಳು ಮಸಾಲೆ ಸಾಂಬಾರಾದರೂ ಮಾಡ್ಬೋದು. ನಾನಿಲ್ಲಿ ಮಳ್ಳೆ ಹುಳಿಕಾಳು ಮಸಾಲೆ ಸಾಂಬಾರು ಮಾಡ್ತಿದ್ದೀನಿ. ಅದಕ್ಕೆ ಬೇಕಾಗಿರುವ ಪದಾರ್ಥಗಳು: ಮಳ್ಳೆ ಹುಳಿಕಾಳು, ಕಾಯಿ, ಖಾರದ ಪುಡಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಶುಂಠಿ, ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ.
ನೆಕ್ಸ್ಟು ಒಂದು ಮಿಕ್ಸಿ ಜಾರ್ ತಗೊಂಡು ಈರುಳ್ಳಿ ರೆಡಿ ಮಾಡ್ಕೋಬೇಕು. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಲವಂಗ, ಚಕ್ಕೆ, ಶುಂಠಿ, ಸ್ವಲ್ಪ ಅರ್ಶಿನದ ಪುಡಿ ರುಬ್ಕೋಬೇಕು. ರುಬ್ಬಾಗಿದೆ, ಅರಿಶಿನ ಈರುಳ್ಳಿ ರೆಡಿಯಾಗಿದೆ. ನೆಕ್ಸ್ಟು ಒಂದು ಪಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ, ಈರುಳ್ಳಿ ಸ್ವಲ್ಪ ಬಣ್ಣ ಬರೋ ಗಂಟ ಫ್ರೈ ಮಾಡಿ. ನೆಕ್ಸ್ಟು ಮಳ್ಳೆ ಹುಳ್ಳಿಕಾಳು ಹಾಕಿ ಫ್ರೈ ಮಾಡ್ಕೋಬೇಕು. ಮಳ್ಳೆ ಹುಳ್ಳಿಕಾಳು ಚೆನ್ನಾಗಿ ಫ್ರೈ ಮಾಡಬೇಕು. ಅಂದರೆ ಒಬ್ಬೊಬ್ಬರು ಮನೆ ಒಂದೊಂದು ಥರ ಸಾಂಬಾರು ಮಾಡ್ತಾರೆ, ಆದರೆ ನಮ್ಮನೆ ಮಾಡೋದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. ಅರ್ಶಿನದ ಪುಡಿ ಹಾಕಿ ಫ್ರೈ ಮಾಡ್ಕೋಬೇಕು. ಅಂದರೆ ಅರ್ಶಿನದ ಪುಡಿ ಹಾಕೋದು ಹಸಿ ಸ್ಮೆಲ್ ಹೋಗಲಿ ಅಂತ ಅಷ್ಟೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಕೊಂಡಿರೋ ಅರ್ಶಿನ ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ನೆಕ್ಸ್ಟು ಖಾರ ರುಬ್ಕೋಬೇಕು. ಖಾರಕ್ಕೆ ಟಮೋಟೊ, ಖಾರದ ಪುಡಿ, ಕಾಯಿ ಖಾರ ರುಬ್ಕೋಬೇಕು. ಖಾರ ರುಬ್ಕೊಂಡು ರೆಡಿಯಾಗಿದೆ. ನೆಕ್ಸ್ಟು ಅರ್ಶಿನ ಈರುಳ್ಳಿ ಫ್ರೈ ಆದಮೇಲೆ ಖಾರ ಏನು ರುಬ್ಕೊಂಡಿರ್ತೀವಿ ಅದು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಖಾರ ಹಾಕಿದ ತಕ್ಷಣ ನೀರು ಹಾಕೋಕ್ಕೆ ಹೋಗಬೇಡಿ, ಖಾರ ಹಾಕ್ಬಿಟ್ಟು ಫ್ರೈ ಮಾಡಿ ನಂತರ ನೀರು ಹಾಕಿ. ನಿಮ್ಗೆ ಎಷ್ಟು ಸಾಂಬಾರು ಬೇಕು ಅಷ್ಟು ಸಾಂಬಾರು ನೀವು ಎತ್ಕೋಬೋದು. ಅಂದರೆ ಮಳ್ಳೆ ಹುಳ್ಳಿಕಾಳು ಗಟ್ಟಿಗಿದ್ದರೆ ಸಾಂಬಾರು ಚೆನ್ನಾಗಿರುತ್ತೆ, ಜಾಸ್ತಿ ತೆಳ್ಳೆ ಮಾಡ್ಕೊಳಕ್ಕೆ ಹೋಗಬೇಡಿ. ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ಸಾಂಬಾರು ಎತ್ಕೊಳ್ಳಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿದ್ಮೇಲೆ ಬೇಕು ಅಂದರೆ ನೀವು ಆಲೂಗೆಡ್ಡೆ ಬದನೆಕಾಯಿ ಹಾಕೋಬೋದು. ಅಂದರೆ ನಮ್ಮ ಮನೆ ಯಾರೂ ತಿನ್ನಲ್ಲ, ಅದಕ್ಕೆ ನಾವು ಬರೀ ಆಲೂಗೆಡ್ಡೆ ಒಂದೇ ಹಾಕ್ತಿರೋದು. ಆಲೂಗೆಡ್ಡೆ ಸೇರಿಸ್ತಿದ್ದೀನಿ. ಆಲೂಗೆಡ್ಡೆ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಎರಡು ವಿಸಲ್ ಹೊಡೆಸ್ಬೇಕು. ಕುಕ್ಕರ್ ಮುಚ್ಚಳ ಹಾಕಿ ಎರಡು ವಿಸಲ್ ಹೊಡೆಸ್ಬೇಕು. ಈಗ ಎರಡು ವಿಸಲ್ ಹೊಡಿತೈತೆ, ವಿಸಲ್ ಕೂಲಾಗಿದೆ ನೋಡಿ. ಮಳ್ಳೆ ಹುಳ್ಳಿಕಾಳು ಮಸಾಲೆ ಸಾಂಬಾರು ರೆಡಿ. ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ನು ಮಳ್ಳೆ ಹುಳ್ಳಿಕಾಳು ಮಸಾಲೆ ಸಾಂಬಾರು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಬೇರೆ ರೆಸಿಪಿಗಳು ಬೇಕು ಅಂದರೆ ಕಮೆಂಟ್ ಮಾಡಿ. Thank you all.